ಇವತ್ತು ನಮ್ಮ ಮನೆಯಲ್ಲಿ ಏನು ಸೊಪ್ಪಿದು?
ಬಸಳೆ ಸೊಪ್ಪು.
ಹಾಂ, ಬಸಳೆ ಸೊಪ್ಪಿನ ಸಾಂಬಾರು ಮಾಡಬೇಕು ಅಂತಿದ್ದೀವಿ. ಸೊ ನಮ್ಮ ಮನೆಯಲ್ಲಿ ಬೆಳೆಸಿದಂತಹ ಗಿಡ ಇದು ಸ್ವಲ್ಪ ಇದೆ. ಸೊ ಸಾಕು, ಒಂದು ಸಾಂಬಾರಿಗೆ ಬೇಕಾದಷ್ಟಾಗತ್ತೆ. ಓಕೆ ನೋಡಿ, ಇವಾಗ ಇಷ್ಟು ಕಟ್ ಮಾಡಿದ್ದೀವಿ. ಬಸಳೆ ಸೊಪ್ಪು ಫ್ರೆಶ್ ಆಗಿದೆ ನೋಡಿ, ದಂಟೆಲ್ಲ ಎಷ್ಟು ದೊಡ್ಡ ದೊಡ್ಡಕ್ಕೆ ಬಂದಿದೆ ಅಂತ. ಮನೆಯಲ್ಲೇ ಬೆಳೆಸ್ಬೋದು. ಇದಕ್ಕೇನೊಂದು ಮೀಡಿಯಮ್ ಸೈಜ್ ಪಾಟ್ ಆದರೆ ಸಾಕು. ಎಷ್ಟು ಬಂದಿದೆ. ಇನ್ನೂ ನನ್ನ ಸಿಸ್ಟರ್ ಕಟ್ ಮಾಡ್ತಾನೆ ಇದ್ದಾಳೆ. ಸೊ ನೋಡೋಣ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಚೆ ಸೈಡೆಲ್ಲ ರೇಟ್ ಇದೆ ಅಲ್ಲ ಇದು ಬಸಳೆ ಸೊಪ್ಪಿಗೆ?
ಇದೆ ಇದೆ, ರೇರು ಸಿಗಲ್ಲ. ಕೆಲವೊಂದು ಟೈಮ್ ಸಿಗತ್ತೆ, ಕೆಲವೊಂದು ಟೈಮ್ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೇಲಿ ಆದರೆ ನಮ್ಗೆ ಇಷ್ಟ ಬಂದ ಟೈಮಿಂಗ್ಸಿಗೆ ಮಾಡ್ಕೊಂಡು ತಿನ್ಬೋದು.
ಹ್ಞೂ
ಬಟ್ ಇದಕ್ಕೆ ಇದೇ ಥರ ಚಪ್ರನೇ ಹಾಕ್ಬೇಕು. ನಾರ್ಮಲ್ ಆಗಿ ಬೆಳೆಸ್ತೀನಿ ಅಂದರೆ ಆಗಲ್ಲ.
ಹೌದಾ?
ಹೌದು, ಅಂದರೆ ಇದು ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ
ಥ್ರೆಡ್ ಕಟ್ಟಿ ಆ ಥರ ಚಪ್ರನೇ ಮಾಡಬೇಕು. ಅಷ್ಟು ಬಂದಿದೆ, ಇನ್ನೂ ಒಂದಿದೆ.
ಫುಲ್ ಕಟ್ ಮಾಡಿದರೆ ಬೆಳೆಯತ್ತಾ ಇದು?
ಫುಲ್ ಬುಡ ಅಂದರೆ ಬುಡ ಕಟ್ ಮಾಡಬಾರ್ದು, ಬುಡ ಬಿಟ್ಬಿಟ್ಟು ಕಟ್ ಮಾಡಬೇಕು.
ಓ, ಆ ಥರ.
ಹಾಂ,
ಅಂದರೆ ಅದು ಮತ್ತೆ ಗ್ರೋತ್ ಆಗಕ್ಕೆ ಬೇಕಲ್ಲ ಅದಕ್ಕೆ.
ಚಿಗುರಕ್ಕೆ ಬೇಕಲ್ವಾ? ಹಾಂ, ಇಲ್ಲಾಂದರೆ ಹೊಸ್ತು ತಂದು ನೆಡ್ತೀನಿ ಅಂದರೆ ಫುಲ್ ಒಂದ್ಸಲ ಕಿತ್ಕೊಂಡು ಹೊಸ್ತು ತಂದು ಮತ್ತೆ ದಪ್ಪ ಬುಡ ನೋಡಿ ಸ್ವಲ್ಪ ಅದು ಅದ್ರ ಬದಲು ಬಿಟ್ಕೊಂಡು ಕಟ್ ಮಾಡಿದ್ರೇ ಒಳ್ಳೆಯದು.
ಹ್ಞೂ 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 ಬೆಸ್ಟು. ಎಷ್ಟು ದಿನ ಬೇಕಾಗತ್ತೆ ಇದು ಹಾಕಿದ ಮೇಲೆ ಬೆಳೆಯೋಕ್ಕೆ?
1 ಮಂತ್ ಒಳಗೆ ಬೆಳೆದು ಬಿಡುತ್ತೆ.
1 ಮಂತ್ ಸಾಕಾ?
ಓ
ಇದೆಲ್ಲ ಸೀಸನಲ್ಲೂ ಬರುತ್ತಾ?
ಎಲ್ಲ ಸೀಸನ್ ಬರುತ್ತೆ, ಬೆಳೆಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಅದೇ ನಾವು ಬೆಳೆಸೋದ್ರ ಮೇಲೆ ಡಿಪೆಂಡು. ಬಟ್ ಇದು ಗೊಬ್ಬರ ಗಿಬ್ಬರ ಚೆನ್ನಾಗಿ ಹಾಕ್ಬೇಕು ಅನ್ಸುತ್ತಲ್ವಾ?
ಏನು ಬೇಡ, ಸಗಣಿ ಒಂದು ಹಾಕಿದ್ರೆ ಓಕೆ.
ಹ್ಞೂ.
ಮತ್ತು ಫಿಶ್ ನೀರು, ಫಿಶ್ಶು, ಚಿಕನ್ನು, ಮಟನ್ನು, ಹಾಂ ಆ ನೀರೇ ಸಾಕು ಬೇಕು.
ಓ, ಅದು ವಾಶ್ ಮಾಡಿ ಇಡ್ತೀವಲ್ಲ. ಓ, ನಾನ್ ವೆಜ್ ವಾಶ್ ಮಾಡಿದ್ದು ನೀರು ಗೊಬ್ಬರದ ಥರ, ಇದಕ್ಕೆ ಮದ್ದು.
ಅದೇ ಇದಕ್ಕೆ ಜಾಸ್ತಿ ಗೊಬ್ಬರ. ಹಾಂ, ಮದ್ದು, ಮನೆ ಮದ್ದು.
ಹ್ಞೂ, ಇದು ಎಷ್ಟು ಬೆಳಿಬೇಕು ಅನ್ನೋದಕ್ಕೆ ಆ ಥರ ನಾವೇನು ಆರೈಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು.
ಡಿಪೆಂಡ್. ಮಮ್ಮಿ ಜಾಸ್ತಿ ಅದನ್ನೇ ಹಾಕೋದು, ಬಿಟ್ಟರೆ ಇನ್ನೇನು ಹಾಕಲ್ಲ.
ಹ್ಞೂ ಹ್ಞೂ ಈಗ ಇಷ್ಟು ಬಿಟ್ಟಿದೆ.
ಅಷ್ಟು ಕ್ಲಿಯರ್. ಹಾಂ, ಇಷ್ಟು ಬಿಟ್ಟಿದೆ. ಸ್ವಲ್ಪ ನಾನು ಇದನ್ನು ಕಟ್ ಮಾಡ್ತೀನಿ, ಯಾಕೆಂದರೆ ನೆಕ್ಸ್ಟ್ ಚಪ್ರ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ.
ಹಾಂ ಹಾಂ, ಅದೇ ಅದೇ.
ಅಷ್ಟೇ, 4 ಬಿಟ್ಟಿದ್ದೀನಿ, ನೋಡಬೇಕು.
ಹ್ಞೂ ಹ್ಞೂ ನೋಡೋಣ ನಿಧಾನ.
ಇದನ್ನು ತೆಗೆದು ಬಿಡ್ತೀನಿ, ಹೀಗೆ ಮಾಡ್ಕೊ, ಈಸಿ ಆಗುತ್ತೆ.
ಹಾಂ, ಈಗ ಕ್ಲಾರಿಟಿ ಸಿಗ್ತಾ ಇದೆ. ಓಕೆ, ಇಷ್ಟಿಷ್ಟು ಉದ್ದ ಬಿಟ್ಟರೆ ಸಾಕು. ಇವಾಗ 4.
ಈ ಸೈಜಿಂದು ನೀವು ಫಸ್ಟ್ ಟೈಮ್ ನೋಡೋದಾದರೆ ಈ ದಪ್ಪ ಸೈಜ್ ಇದೆಯಲ್ಲ, ಈ ಸೈಜ್ ಅಷ್ಟು ತೊಗೊಂಬಂದು ನೆಟ್ಟರೆ 2-3 ನೆಟ್ಟರೆ ಸಾಕು, ಫುಲ್ಲು ಸಾಂಬಾರು.
ಹ್ಞೂ ಹ್ಞೂ ಅಂದರೆ ಇವಾಗ ಬಸಳೆ ಸೊಪ್ಪು ಅಂದರೆ ನಾವೇನು ತಿನ್ನೋಕೆ ಬಸಳೆ ಸೊಪ್ಪು ತರ್ತೀವಲ್ಲ, ಹಾಂ ಅದನ್ನೇ.
ಪರ್ಚೇಸ್ ಮಾಡ್ತೀವಲ್ಲ ಆ ಟೈಮಲ್ಲೇ ಇಷ್ಟು ದಪ್ಪ ದಂಟು ಇರುತ್ತೆ.
ಹಾಂ ಹಾಂ,
ಅದನ್ನು ಲಾಸ್ಟ್ ಒಂಚೂರು ಕಟ್ ಮಾಡ್ಕೊಂಡು, ಇದಕ್ಕೆ ಬುಡ ಬೇಕು ಅಂತಿಲ್ಲ, ಒಂದಿಷ್ಟು ಉದ್ದ, ಈ ಚಾಕು ಅಷ್ಟು ಇಷ್ಟು ಉದ್ದ ಇದು ಮಾಡಿಕೊಂಡ್ರೆ ಸಾಕು.
ಎಷ್ಟುದ್ದ? ಹ್ಞೂ, ಬೇರ್ ಥರ. ಹಾಂ, ಸಾಕು ಸಾಕು.
ಮಾಡಿಕೊಂಡು ಜಸ್ಟ್ ನಾರ್ಮಲ್ ಪಾರ್ಟ್, ಇದೇನು ಆ ಪರ್ಟಿಕ್ಯುಲರ್ ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ.
ಹ್ಞೂ
ಒಂದು ನೀವು ನಾರ್ಮಲ್ ವಾಶ್ರೂಮಲ್ಲೆಲ್ಲ ಇರುತ್ತಲ್ವ, ಆ ಥರ ಬಕೆಟ್ ತೊಗೊಂಡು ಬೇಕಾದ್ರೂ ಇಡ್ಬೋದು, ನೋ ಪ್ರಾಬ್ಲಮ್.
ಹ್ಞೂ ಹ್ಞೂ ಮತ್ತು ಈ ಕೆಲವೊಂದು ಡಸ್ಟ್ಬಿನ್ ಸಿಗುತ್ತೆ ನಮ್ಮ ಮನೇಲಿ ಇದೆ ಅಲ್ಲ, ಅಲ್ಲಿ ಬ್ಲೂ ಕಲರ್ ಡಸ್ಟ್ಬಿನ್, ಆ ಥರದ್ದಾದರೂ ಆಯಿತು.
ಆ ಥರ ಯೂಸ್ ಮಾಡಿ. ಅದೇ ಏನೂ ಇಲ್ಲ ಅಂದರೆ ಸ್ನಾನ ಮಾಡೋ ಬಕೆಟ್ ಅಂತೂ ಇದ್ದೇ ಇರುತ್ತಲ್ವಾ, ಆ ಥರದ್ರ ಮಣ್ಣು ಬರುತ್ತಲ್ವಾ, ಮಣ್ಣು ಸ್ವಲ್ಪ ಒಳ್ಳೇದಿದ್ಬಿಟ್ರೆ ಇನ್ನೂ ಫಾಸ್ಟಾಗೆ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ, ಇದು ಯಾವ ಮಣ್ಣು? ಕೆಂಪು ಮಣ್ಣ ಕಪ್ಪು ಮಣ್ಣ ಇದು?
ಇದು ನಾರ್ಮಲ್
ಯಾವ ಕಲರ್?
ಅಂದರೆ ಪರ್ಚೇಸ್ ಮಾಡಿದ್ದಿದ್ದು. ಇದು ಕೆಂಪು ಮಣ್ಣೆ ಬರತ್ತೆ, ಬಟ್ ನಾನು ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ, ಅದೇ ಫಿಶ್ ನೀರೆಲ್ಲ ಹಾಕಿ,
ಕೆಂಪು ಮಣ್ಣು ಚೆನ್ನಾಗಿ ಬರುತ್ತಲ್ಲ. ಫಿಶ್ ನೀರು ಅಂದರೆ ಹಾಂ, fish wash ಮಾಡಿದ್ದು, ಆಮೇಲೆ ಮಟನ್ ವಾಶ್ ಮಾಡಿದ್ದು, ಚಿಕನ್ ವಾಶ್ ಮಾಡಿದ್ದು ನೀರು.
ಒಟ್ಟು non veg fish mutton chicken mutton first wash
ಹಾಂ, ಫಸ್ಟ್ ವಾಶೇ ಹಾಕಬೇಕಾ?
ವಾಶಿನ ನೀರೇ ಹಾಕಬೇಕು. ಆ ರಕ್ತ ರಕ್ತ ಥರ ಇರತ್ತಲ್ಲ ಸ್ವಲ್ಪ ಬ್ಲೆಡ್ ಬ್ಲೆಡ್ ಥರ, ಅದು ಆ ಥರ.
ಅಂದರೆ ಅದ್ರದ್ದು ಹಾಂ ಹಾಂ ಬ್ಲೆಡ್ ಥರ. ಹಾಂ ಹ್ಞೂ ಹ್ಞೂ
ಅದು ಬ್ಲೆಡ್ ಹಾಕಬೇಕು ಅಂತಲ್ಲ, ಆ ವಾಶ್ ಮಾಡಿದ ನೀರು ಹಾಕಿದರೆ ಸಾಕು, ಸ್ಮೆಲ್ ಬರಲ್ಲ.
ನೀರು ನೀರು ಸ್ಮೆಲ್ ಬರಲ್ವಾ?
ಕೆಳಗಡೆ ನಾವು ಪ್ಲೇಟ್ ಇಟ್ಟಿರ್ತೀವಲ್ಲ,
ಅದೇ ಸ್ವಲ್ಪ ಪಾಸಿಂಗ್ ಹೋಗೋಕ್ಕೆ, ಅಂದರೆ ಎಕ್ಸ್ಟ್ರಾ ನೀರು, ಅದೇ ಅದೇ ಎಕ್ಸ್ಟ್ರಾ ಏನು ಹೋಗುತ್ತೋ ಪಾಸಿಂಗು, ಅದಕ್ಕೆ ಸ್ವಲ್ಪ ಜಾಗ ಬಿಟ್ಟರೆ ಆಯಿತು.
ಅದು ಮಾಮೂಲಿ ಇದ್ದೇ ಇರುತ್ತಲ್ಲ, ಹೋಲ್ಸ್ ಇದ್ದೇ ಇರತ್ತೆ. ಜಾಗ ಬಿಟ್ಟರೆ ಆಯ್ತು ಅಷ್ಟೇ. ಆಮೇಲೆ ಇದು ಕಟ್ ಮಾಡಿದ್ರೆ ಆಗುತ್ತೆ.
ಓಕೆ.
ಬೇಕು ಅಂದರೆ ಸ್ವಲ್ಪ ಬೆಳೀತಿದೆ ಅಂದರೆ ಮಾಡ್ಕೊಬೋದು, ಇಲ್ಲ ಹಂಗೆ ಬಿಟ್ಕೊತೀನಿ ಫಸ್ಟಿಗೆ ಚಪ್ರ ಮಾಡ್ತೀನಿ ಅಂದರೆ ಅದ್ರ ಲೆಕ್ಕಕ್ಕೆ ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದು. ಓಕೆ.
ಡಿಪೆಂಡ್ಸ್.
ಬಿಸಿಲು ಎಷ್ಟು ಬೇಕಾಗತ್ತೆ?
ಬಿಸಿಲು ನಾರ್ಮಲ್ ಟೆಂಪ್ರೇಚರ್ ಸಾಕು, ತುಂಬ ಬಿಸಿಲು ಬೇಕು ಅಂತಲೇ ಇಲ್ಲ, ನೆಸೆಸಿಟಿನೇ ಇಲ್ಲ.
ಬಿಸಿಲಲ್ಲಿ ಏನು ಇಡೋದು ಬೇಡ, ನಾರ್ಮಲಾಗಿ ಮನೆ ಮುಂದೆ ಜಾಗ ಎಲ್ಲಿದೆ ಅಲ್ಲಿಟ್ಟರು ಆಯಿತು.
ಈ ಅಲ್ಲಿಟ್ಟರು ಆಯಿತು. ಜಾಸ್ತಿ ಬಿಸಿಲೇ ಬೇಡ ಇದಕ್ಕೆ, ಪರ್ಟಿಕ್ಯುಲರ್ ಹೇಳಬೇಕು ಅಂದರೆ ನಾರ್ಮಲ್ ಸಾಕು.
ಓಕೆ.
ಇಲ್ಲಂತೂ ಬಿಸಿಲೇ ಬರಲ್ಲ ಬಾಲ್ಕನಿಲಿ ನಮಗೆ.
ಹ್ಞೂ ಹ್ಞೂ
ಬೆಳಗ್ಗೆ ಒಂದು 1 ಅವರ್ ಬಂದರೆ ಹೆಚ್ಚು ನಮಗೆ ಬಿಸಿಲಲ್ಲಿ ಸಾಕು.
ಹ್ಞೂ ಓಕೆ,
ಬಟ್ ಚಪ್ರ ಮಾಡಿದರೆ ತುಂಬ ಒಳ್ಳೆಯದು.
ಚೆನ್ನಾಗಿರುತ್ತೆ.
ಇಲ್ಲಾಂದರೆ ಬಿದ್ದು ಬಿದ್ದು ಹಿಂಗೆ ಬಿದ್ದೋಗುತ್ತೆ ಮಣ್ಣೊಳಗೇನೆ, ಮಣ್ಣೊಳಗೆ ಬಿತ್ತತ್ತೆ.
ಅದೇ ಎಲ್ಲಿ ಬೇಕಲ್ಲಿ ಬಿದ್ದೋಗ್ಬಿಡುತ್ತೆ,
ಬಿದ್ದ ತಕ್ಷಣ ಈ ಥರ ಆಗ್ಬಿಡತ್ತೆ, ವೇಸ್ಟ್ ಇದು,
ವೇಸ್ಟ್ ಆಗತ್ತೆ. ಅದೇ.
ಕೊಳ್ತಂಗೆ ಆಗ್ಬಿಡತ್ತೆ ಇಲ್ಲೆಲ್ಲ ಇದೆಲ್ಲ.
ಬಟ್ ಇದು ಚೆನ್ನಾಗೇ ಇದೆ ಕಂಪೇರ್ ಮಾಡಿದರೆ.
ಹಾಂ, ಕೊಳ್ತಂಗೆ ಆಗ್ಬಿಡುತ್ತೆ,
ಅದೇ ಹಾಂ, ಒಟ್ಟು ವೇಸ್ಟ್ ಆಗತ್ತೆ ಅಂತ.
ವೇಸ್ಟ್ ಅನ್ನಿಸ್ತದೆ. ಬೆಳೆಸೋದು ಮಣ್ಣಿಗೆ ಹಾಕೋದು ಆದರೆ ವೇಸ್ಟ್ ಅಲ್ವಾ?
ಹ್ಞೂ
ಸೊ ಹಾಗಾಗಿ
ಯಾರೋ ನಮ್ಮನೆ ಗುಲಾಬಿ ಗಿಡದಲ್ಲಿ ಬೆಳೆದಿರೋ ಹೂವನ್ನ ಕಿತ್ತಿದ್ದಾರೆ ಯಾರು?
ಇಲ್ಲ, ಇವತ್ತು ಪೂಜೆಗೆ ಮಮ್ಮಿ ತೊಗೊಂಡಿದ್ದು
ಓಕೆ ಓಕೆ, ಎರಡು ಹೂ ಬೆಳೆದಿತ್ತು ಈ ಒಂದು ಗಿಡದಲ್ಲಿ.
ಒಂದು ಎರಡು ಅಮ್ಮನವ್ರಿಗೆ ಹಾಕಿರೋದು,
ಇವತ್ತು ಫ್ರೈಡೇ ಆಗಿರೋದ್ರಿಂದ, ಅದರಲ್ಲೂ ಗೌರಿ ಹಬ್ಬ ಆಗಿರೋದ್ರಿಂದ ದೇವರಿಗೆ ಮುಡಿಸಿದ್ದೀವಿ.
ಮುಟ್ಸಿರೋದು.
ಸೊ ನಮ್ಮ ಮನೇಲಿ ಚಿಕ್ಕದಾಗಿ ಗಾರ್ಡನ್ ಮಾಡ್ಕೊಂಡಿರೋದು ಬಾಲ್ಕನಿಲಿ. ಸೊ ಏನು ಅಂತಂದರೆ ಇಲ್ಲಿ ತುಳಸಿ, ಅದರ ಹಿಂದೆ ದಾಸವಾಳ, ಇನ್ನೂ ಹೂ ಬಿಟ್ಟಿಲ್ಲ. ಆಮೇಲೆ ಮನಿ ಪ್ಲ್ಯಾಂಟು, ಅದು ಬಿಟ್ಟರೆ ಗುಲಾಬಿ ಗಿಡ ಹೈಟ್ ಹೋಗ್ತಾ ಇದೆ.
ಮನಿ ಪ್ಲ್ಯಾಂಟ್
ನೋಡೋಣ ಎಷ್ಟು ಹೈಟ್ ಹೋಗುತ್ತೆ ಅಂತ.
ಇದು ಕಸಿ ಅಂದರೆ ಡಬಲ್ ಕಲರ್ ಗುಲಾಬಿ, ಒಂದು ರೆಡ್ಡು, ಇನ್ನೊಂದು ಬೇರೆ ಜಾತಿ ಒಂದು, ಇದು ಇನ್ನೊಂದು ಬೇರೆ ಜಾತಿ, ಒಂದೇ ಗಿಡದಲ್ಲೇ ಇದೆ.
ಹಾಂ, ಹೌದು. ಹ್ಞೂ, ಒಂದೇ ಗಿಡದಲ್ಲೇ ಬಂದಿದೆ. ಓಕೆ. ಸೊ ನೆಕ್ಸ್ಟು ಬಂದ್ಬಿಟ್ಟು ಇನ್ನೊಂದು ತುಳಸಿ, ಇದು ಪುದೀನ.
ಇನ್ನೊಂದು ತುಳಸಿ, ಪುದೀನ ಇವಾಗ ಒಂದ್ಸಲ ಕಟ್ ಮಾಡಾಗಿದೆ.
ಅದರಲ್ಲಿ ಸ್ವಲ್ಪ ಸ್ವಲ್ಪ ತೊಗೊತೀವಲ್ಲ, ಸಾಕಾಗತ್ತೆ ನಮಗೆ. ಆದರೆ
ಅಲ್ಲ ಬೆಳೆಯತ್ತೆ, ಚೆನ್ನಾಗಿ ಬೆಳೆಯತ್ತೆ, ಕಟ್ ಮಾಡಿದ್ದೀವಿ.
ಅದೇ, ಅದ್ರ ಹಿಂದೆ ಮನಿ ಪ್ಲ್ಯಾಂಟ್ ಮತ್ತೆ ಟೊಮೊಟೊ ಗಿಡ.
ಹಾಂ, ಎಗೇನು ಟೊಮೊಟೊ ನೋಡಿ ನೋಡಿ, ಟೊಮೊಟೊ ನೋಡಿ,
ಆ ಟೊಮೊಟೊ ನಾವು ಯೂಸ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ಬೆಳೆದ್ರೆ ನಮ್ಮನೆ ಗಿಡ ಅನ್ನೋ ಖುಷಿ, ಅದಕ್ಕೋಸ್ಕರ ಹಾಕಿರೋದು.
ಖುಷಿ. ಹಾಂ, ಇದು ಕಟ್ಟಾಯಿತು.
ಅದು ಬಿಟ್ಟರೆ ದಾಸವಾಳ.
ಇದು ಅಮೃತ ಬಳ್ಳಿ,
ಇದು ಬಿಟ್ಟರೆ
ಆ್ಯಂಡ್ ಇದಕ್ಕೆ 2-3 ಹೆಸರು ಹೇಳ್ತಾರೆ.
ಇದು ನಮ್ಮೂರ್ ಸೈಡು ಕಾಬಾಳೆ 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 ಗಿಡ ಅಂತ ಹೇಳ್ತಾರೆ ನಮ್ಮ ಸೈಡು.
ಕಾಬಾಳೆ ಗಿಡ ಅಂತ ಹೇಳಿ. ದೊಡ್ಡದಾಗಿದೆ ನೋಡಿ, ಹೂ ಚೆನ್ನಾಗಿ ಬಿಡುತ್ತೆ ಬೆಳೆದ್ರೆ.
ಹೂ ಬಿಟ್ಟಿದೆ ಈಗ ಆಲ್ರೆಡಿ.
ಹಾ, ದೊಡ್ಡದಾದ್ಮೇಲೆ ಭಾಳ ಚೆನ್ನಾಗಿರತ್ತೆ.
ಹೌದು,
ಕಾಬಾಳೆ ಗಿಡ ಅಂತಾರೆ. ಬಟ್
ಕೆಲವರು ಚಂಡಿ ಗಿಡ ಅಂತಾರೆ, ಕೆಲವರು ಕಾಬಾಳೆ ಗಿಡ ಅಂತಾರೆ,
ನಿಮಗೆ ನಿಮ್ಮ ಸೈಡ್ ಯಾವ ಗಿಡ ಹೇಳ್ತಾರೆ ಅಂತ ಕಮೆಂಟ್ ಮುಖಾಂತರ ಹೇಳಿ, ಯಾಕಂದ್ರೆ ನಮಗೂ ತಿಳ್ಕೊಂಡಂಗೆ ಆಗತ್ತೆ.
ನಮ್ಗೆ ಗೊತ್ತಿಲ್ಲ. ಇದು ಬಿಟ್ಟರೆ ನನ್ನ favourite, sorry aloe vera,
Money plant, so aloe vera, aloe vera.
ನನ್ನ ಫೇವ್ರೇಟ್ ಇದು ಆ್ಯಕ್ಚುಲಾಗಿ. ನನಗೆ ತುಂಬ ಇಷ್ಟ ಆಲೋವೆರಾ ಗಿಡ.
ಮತ್ತೆ ಅಲ್ಲಿ ಮೆಣಸಿನ್ಕಾಯಿ ಗಿಡ ಇದೆ, ಅಲ್ಲಿ ಮೆಣಸು, ಇದು ಮೆಣಸಿನ್ಕಾಯಿ ಗಿಡ ಇಲ್ಲಿದೆ ನೋಡಿ.
ಹಾಂ ಹಾಂ,
ಇದು ಕಾಬಾಳೆ. ಮತ್ತೆ ಅಗೇನ್ ಸೇಮ್ ಇದು ಆಲೋವೆರಾ ಅಲ್ಲಿದೆ ಬ್ಯಾಕ್ ಸೈಡು. ಅದು ಎಕ್ಸ್ಟ್ರಾ ಬಕೆಟಲ್ಲಿ ಮಣ್ಣು ಇಟ್ಕೊಂಡಿದ್ದೀವಿ, ಕಮ್ಮಿ ಆಯಿತು ಅಂದ ತಕ್ಷಣ ಕಾಣಿಸ್ತಾ ಇಲ್ಲ.
ಸೈಡ್ ಹಾಕಿರೋದ್ರಿಂದ ಅಷ್ಟು ಕಾಣಿಸಲ್ಲ. ಸೊ ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ, ಮತ್ತೆ ನಿಮಗೆ ಮನಿ ಪ್ಲ್ಯಾಂಟ್ ಕಾಣಿಸುತ್ತೆ.
ಹಾಂ, ಇದು ಸ್ಪ್ರೆಡ್ ಮಾಡಿದ್ದೀವಿ, ಮನೆ ಬಾಗಿಲಲ್ಲಿ ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ ಅಂತ.
ಈ ಥರ ಹೈಟ್ ಹೋಗಿದೆ ಅಲ್ಲಿಂದ ಈ ಥರ ಹಿಂಗೆ. ಬೇಡ, ಚಾಕುಲ್ ಮುಟ್ಬಾರ್ದು, ಈಗ ಹೋಗಿದೆ. ಸೊ
ಹಂಗೆ ಆ ಕಡೆ ಸೈಡ್ ಹೋಗೋ ಸ್ಟೆಪ್ಸ್ ಹತ್ರ
ಹಾಂ, ಇಲ್ಲಿಂದ ನೆಕ್ಸ್ಟು ನಾವು ಮುಂದೆ ಹೋದರೆ ಹಾಂ ಅಲ್ಲೊಂದು ಹಾಕಿದ್ದೀವಿ.
ಅಲ್ಲೊಂದು ಗಿಡ ಹಾಕಿದ್ದೀವಿ.
ಈ ಗಿಡ ಆ್ಯಕ್ಚುಲಿ ವೈಟ್ ಹೇರ್ ಆದಾಗ ಈ ಒಂದು ಹೂವನ್ನ ಯೂಸ್ ಮಾಡ್ತಾರೆ. ತುಂಬ ರೇರು, ಎಲ್ಲೂ ಸಿಗಲ್ಲ ಇದು.
ಮತ್ತೆ ಮೆಡಿಷನಿಗೆ ಮಾಡ್ತಾರೆ ಅಂತ ಹೇಳಿದ್ರು ಒಬ್ರು, ಅದು ಎಷ್ಟನೇ ಜನ ಗೊತ್ತಿಲ್ಲ ನನಗೆ.
ಅಲ್ಲ, ತುಂಬ ಜನ ಹೇಳಿದ್ದಾರೆ.
ಹೌದೇ, ಇಷ್ಟು ಇದೆ ನೋಡು, ನಿಂಗೆ ಯಾವ್ದು ಬೇಕು ನೋಡ್ಕೋ.
ಎಸ್ ನೋಡಿ ಈ ಗಿಡ,
ಅಲ್ಲ, ನೀವೇ ನೋಡ್ಬಿಡಿ ಒಂದ್ಸಲ.
ಇದನ್ನು ಮೆಡಿಷನ್ಗೆ ಯೂಸ್ ಮಾಡ್ತಾರಂತೆ. ನಂಗಷ್ಟು ಗೊತ್ತಿಲ್ಲ, ಬಟ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಅದು ಬಿಟ್ಟರೆ ವೈಟ್ ಹೇರ್ ಇರೋರಿಗೆ ಈ ಒಂದು ಹೂವಿಂದ ಏನೋ ಪೇಸ್ಟ್ ಥರ ಮಾಡಿಕೊಂಡು ಹಚ್ಚಿದರೆ ಪರ್ಮನೆಂಟ್ ವೈಟ್ ಹೇರು, ಅಂದರೆ ಗ್ರೇ ಹೇರ್ ಏನಿರುತ್ತೋ ಅದು ಬ್ಲ್ಯಾಕ್ಗೆ ಟರ್ನ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಒಂದು ಗಿಡ ಸಿಗೋದು ಸಿಕ್ಕಾಪಟ್ಟೆ ರೇರು, ಬಟ್ ನಮಗೆ ಸಿಕ್ಕಿದೆ. ಸೊ ಹಾಗಾಗಿ ಒಂದು ಪಾಟ್ ಮಾಡಿ ಇದನ್ನು ಇಟ್ಟಿದ್ದೀವಿ. ಇದಕ್ಕೆ ನಾರ್ಮಲ್ ಬಿಸಿಲು ಬೇಕಾಗತ್ತೆ. ಸೊ ಹಾಗಾಗಿ ಸ್ಟೇರ್ ಕೇಸ್ ಏನು ಬರುತ್ತೋ ಅಲ್ಲಿ ಇಟ್ಟಿದ್ದೀವಿ. ಎಸ್.